Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬರ್ತಡೇ ಅದೆಲ್ಲ ಮುಗಿಸ್ಕೊಂಡು ಬಂದ್ವಿ. ಬಂದು ಚಪಾತಿ ಮಾಡಬೇಕಾಗಿತ್ತು ಹೋಗೋಕ್ಕೆ, ಮೈಲಾರ ಗುಡ್ಡಕ್ಕೆ ಹಾಗೂ ದೇವ್ರ ಗುಡ್ಡಕ್ಕೆ ಹೋಗೋಕ್ಕೆ ಎಲ್ಲ ತಯಾರಿನೂ ಶುರುವಾಗಿದೆ ನೋಡಿ. ಇವಾಗಲೇ ವಿಡಿಯೋ ಹಾಕಿದ್ದೀನಿ, ನೋಡ್ಕೊಂಡು ಬಂದಿಲ್ಲ ಅಂದರೆ ನೋಡ್ಕೊಂಡು ಬನ್ನಿ. ಹೋಗೋಕ್ಕೆಲ್ಲ ರೆಡಿ, ಕಟ್ಟಿ ಎಲ್ಲ ರೆಡಿ ಮಾಡಿದ್ವಿ. ಇವಾಗ ಹೋಗಬೇಕಲ್ವ, ಹಾಗಾಗಿ ನಮ್ಮ ಕಡೆ ಇದು ಅಲ್ಲಿ ಬಿಸಿಲು ಬುತ್ತಿ ಅಂತ ಹೇಳಿಬಿಟ್ಟು ಕಟ್ತಾರೆ, ಅದನ್ನು ಕಟ್ಟಿದ್ರು. ಆಮೇಲೆ ಇವೆಲ್ಲ ನಮ್ಮ ಅಪ್ಪನ ನೆನಪಿಗಂತ ಇರೋದಂದರೆ ಇವೇ ಅಷ್ಟೇ ಇತ್ತು. ನಮಗಂತೂ ಇವನ್ನಂತೂ ಕಳ್ದು ತೊಗೊಂಡು ಹೋಗೋಕ್ಕೆ ಮನಸ್ಸೇ ಆಗ್ತಾ ಇರಲಿಲ್ಲ. ಅಮ್ಮ ಅಂತೂ ತುಂಬಾ ಅತ್ಬಿಟ್ರು. ಅಮ್ಮ, ಅಕ್ಕ, ನಾನು ಅದೇ ನೆನಪಿತ್ತು ಅವ್ರದ್ದೇ, ಅದೊಂದೇ ನೆನಪು, ಅದು ಹೋಗ್ತಾ ಇದೆ ಅಂತ ಹೇಳಿಬಿಟ್ಟು ತುಂಬ ಅಳ್ತಾ ಇದ್ವಿ.
ಅಲ್ಲಿದ್ವಲ್ಲ, ಇದ್ರಾಗಿದ್ವಲ್ಲ.
ಇವಾಗ ಬಿಡೋಕ್ಕೂ ಆಗೋದಿಲ್ಲ, ಹಾಗಾಗಿ ಹೆಂಗಾದರೂ ಕಷ್ಟ ಆದರೂ ಪರವಾಗಿಲ್ಲ ಒಯ್ಲೇಬೇಕಲ್ವ, ಹಾಗಾಗಿ ಒಯ್ತಾ ಇದ್ವಿ. ಎಲ್ಲರೂ ರೆಡಿ ಆಗಿದ್ದರು. ರೆಡಿ ಆದಮೇಲೆ ಪದೇ ಪದೇ ಹೋಗಿ ಅದನ್ನೇ ವಿಡಿಯೋ ಮಾಡ್ತಾಯಿದ್ದೀನಿ, ಯಾಕಂದರೆ ನನ್ನ ನೆನಪಿಗಂತ ಇರೋದಂದರೆ ಇದೇ ಅಷ್ಟೇ ಅಂತ ಹೇಳಿ ಅದಕ್ಕೆ ಪದೇ ಪದೇ ಅದನ್ನೇ ವಿಡಿಯೋ ಮಾಡ್ಕೊಂಡಿದ್ದೀನಿ. ಯಾರೂ ಬೇಜಾರು ಮಾಡ್ಕೋಬೇಡಿ. ಹಾಗೆ ಎಲ್ಲ ರೆಡಿ ಮಾಡಿಕೊಂಡು ಹೊರಡೋಕ್ಕೆ ರೆಡಿ ಆದ್ವಿ ನಾವು ಕೂಡ. ನಮ್ಮ ಹುಡುಗರೆಲ್ಲ ಮಕ್ಕೊಂಡಿದ್ರು.
ಹ್ಮ್.
ಊರಿಂತ್ರ ಅಮ್ಮ ಬಂದಿದ್ದರು. ಅಮ್ಮ ಅವರೆಲ್ಲ ಹೋಗಿ ಇವಾಗ ನೋಡಿ ಹೋಗೋಕ್ಕೆ ಎಲ್ಲ ರೆಡಿ ಆದಮೇಲೆ ಮತ್ತೆ ಇಲ್ಲಿ ದೇವಸ್ಥಾನ ಹತ್ರ ಬಂದ್ವಿ. ಬ ಗಾಡಿಯಲ್ಲಿ ಏನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ನನಗೆ ಟೈಮೇ ಸಿಗಲಿಲ್ಲ. ಯಾಕಂದರೆ ಅಮ್ಮನೂ ತುಂಬಾ ಅಳ್ತಾಯಿದ್ರು, ಅಕ್ಕನೂ ಅಳ್ತಾಯಿದ್ರು.
ಹೇ ನಡ್ರಿ,
ಅವರನ್ನು ಸಂಭಾಳಿಸೋಕೆ ಬರುವಾಗ ನನಗೂ ದುಃಖ ತಡೆಯೋಕ್ಕಾಗಲಿಲ್ಲ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ.
ಬರ್ರಿ ಬರ್ರಿ ಬರ್ರ ಪಿಂಕಿ, ಓಡು ಓಡು.
ಆಮೇಲೆ ಮೈಲಾರ ಗುಡ್ಡಕ್ಕೆ ಅಂತ ಬಂದ್ವಿ. ಇಲ್ಲಿ ಮೈಲಾರಕ್ಕೆ ಬಂದ್ವಿ. ಇನ್ನೂ ದೇವ್ರ ಗುಡ್ಡಕ್ಕೆ ಹೋಗಿಲ್ಲ ನಾವು. ದೇವ್ರ ಗುಡ್ಡಕ್ಕೂ ಹೋಗಬೇಕು, ಮೈಲಾರಕ್ಕೂ ಹೋಗಬೇಕು ಅಂತ ಹೇಳಿ ಫಸ್ಟು ಮೈಲಾರಕ್ಕೆ ಹೋದ್ವಿ.
ಇಲ್ಲ ಬಾ.
ಇಲ್ಲಿ ನೋಡಿ ಫಸ್ಟಿಗೆ ಹೋದ್ಮೇಲೆ ಅಲ್ಲೆಲ್ಲ ದೇವಸ್ಥಾನ ಅದೆಲ್ಲ ನೋಡ್ಕೊಂಡು ಬರೋಣ ಅಂತ ಹೇಳಿ, ಅಂದರೆ ನಮ್ಮ ಯಜಮಾನ್ರು ನೋಡಿರ್ಲಿಲ್ವಲ್ಲ, ನಮ್ಮ ಯಜಮಾನ್ರು ನೋಡಿರಲಿಲ್ಲ, ನಮ್ಮ ಮೈದುನ, ನಮ್ಮ ಅತ್ತೆ ಅವ್ರು ಯಾರೂ ನೋಡಿರಲಿಲ್ಲ. ಹಾಗಾಗಿ ಇದನ್ನು ತೋರ್ಸೋಣ ಅದನ್ನು ತೋರ್ಸೋಣ ಅಂತ ಹೇಳಿಬಿಟ್ಟು ಹೋದ್ವಿ.
ಚಂಗ್ಮಲ.
ಇನ್ನು ಬೆಳಗ್ಗೆ ಬೆಳಗ್ಗೆನೆ ಮೂರು ಗಂಟೆ ಆಗಿತ್ತು ನಾವು ಹೋದಾಗ.
ಹ್ಮ್, ಚಂಗ್ಮಲ ಅಂದ್ರ ಅಲ್ಲಿ ಕಿತ್ತೈತೆ ಚಂಗ್ಮಲ.
ಹಾಗಾಗಿ ಬಾಗಿಲ ಏನೂ ತೆಗೆದಿರಲಿಲ್ಲ ಇಲ್ಲಿ ದೇವ್ರದ್ದು.
ಎಳ್ಕೋಟ್ ಎಳ್ಕೋಟ್ ಚಂಗ್ಮಲ ಬಿಡು.
ಹಾಗಾಗಿ ಹಾಗೆ ಗುಡಿನಾದರೂ ನೋಡ್ಕೊಂಡು ಬರ್ತಾರೆ ಅಂತ ಹೇಳಿ ಗುಡಿನ ತೋರ್ಸೋಣ ಅಂತ ಹೇಳಿ ಹೋಗಿದ್ವಿ.
ಇಲ್ಲೇ ಬಿಡ್ರಿ ಬೇ ಚಪ್ಪಲ್.
ನೋಡಿ ಗುಡಿ ಎಷ್ಟು ಚೆನ್ನಾಗಿದೆ ಮೈಲಾರ ಗುಡ್ಡದಲ್ಲಿ.
ಬಾ ಪಿಂಕು ದಾಟು.
ಇದು ಜಾತ್ರೆ ಆಗುತ್ತೆ, ಇದು ಹುಣ್ಣಿಮೆ ಪೂರಾ ಹುಣ್ಣಿಮೆ ಆಗುತ್ತೆ. ಹನ್ನೆರಡು ಹುಣ್ಣಿಮೆನೂ ಹನ್ನೊಂದು ಹುಣ್ಣಿಮೆ ಆಗುತ್ತೆ ಇಲ್ಲಿ. ಒಂದು ಹುಣ್ಣಿಮೆ ಮಾತ್ರ ಅಲ್ಲಿ ಆಗುತ್ತೆ ದೇವ್ರ ಗುಡ್ಡದಲ್ಲಿ. ನಾವು ಹೋಗಿದ್ವಿ. ಅದಕ್ಕೆ ನಮ್ಮಪ್ಪ ಇರುವಾಗ ನಾವು ವರ್ಷ ವರ್ಷ ಹೋಗ್ತಾ ಇದ್ವಿ.
ಯಾರು ಇಲ್ಲ ನೋಡು, ನಿಶಬ್ದ ಐತಿ.
ಇವಾಗಂತೂ ನಮ್ಮಪ್ಪ ತೀರೋದ್ಮೇಲೆ ಹೋಗಿರ್ಲೇನೆ ಇಲ್ಲ, ಬಿಟ್ಬಿಟ್ಟಿದ್ವಿ.
ನಮ್ಮ ಕೌಶಿ ನಾನು ಬಂದಾಗ ಜಗ್ಗಗದ್ಲಿತ್ತು.
ಇದೇ ಫಸ್ಟ್ ಟೈಮ್ ನಾವು ನಮ್ಮಪ್ಪ ತೀರಿದ ಮೇಲೆ ಹೋಗಿದ್ದು ಗುಡ್ಡಕ್ಕೆ. ನಮ್ಮಮ್ಮ, ನಾನು ಎಲ್ಲ ಗಾಡಿಯವ್ರಲ್ಲಿ ಯಾರ್ಯಾರು ಇದ್ದರು ಎಲ್ಲರೂ ಹೋಗಿದ್ವಿ. ಹೋಗಿ ಎಲ್ಲ ನೋಡಿಕೊಂಡು ಮತ್ತೆ ಬಂದ್ವಿ ನಾವು.
ಅವ್ರು ಬಂದ್ರು ನೋಡಲ್ಲ ಹೆಂಗ ಶಾಲೆ.
ನಮಗಂತೂ ಇದನ್ನು ನೋಡಿದ್ರೇ ನೆನಪಾಗುತ್ತೆ ನಮ್ಮಪ್ಪ. ನಮ್ಮ ಚಿಕ್ಕವರಿರುವಾಗ ಕರ್ಕೊಂಡು ಬರ್ತಾಯಿದ್ದ ನಮ್ಮಪ್ಪ.
ಹಾಗ ನೆನಪು ಇಲ್ಲ ಮಗ.
ಅಲ್ಲಿ ನಾನು ಒಂದು ಸರಿ ಕೈ ಉರ್ಕಿಸ್ಕೊಂಡಿದ್ದೆ, ಒಂದು ಸರಿ ಕೈ ಮುರ್ಕೊಂಡು ಬಂದಿದ್ದೆ.
ಆಕಿ ಮಿಸ್ಗ ಒಲ್ಲ.
ಇದೇ ಏನಾದರೂ ಒಂದು ಮಾಡ್ಕೊಂಡು ಬರ್ತಾಯಿದ್ದೆ ನಾನು ಚಿಕ್ಕವಳಿರುವಾಗ.
ಮತ್ ನಾಯಿ ಅವ್ನ್ ಇದು ಬಾದ್.
ಅದೇ ನೆನಪಾಯಿತು ನನಗೆ. ತುಂಬಾ ವರ್ಷ ಆಗಿತ್ತಲ್ವ, ಹಾಗೆ ಹಾಗೆ ನೋಡಿಕೊಂಡು ನಮ್ಮ ಯಜಮಾನ್ರಿಗೆ ಗುಡಿ ಎಲ್ಲ ತೋರಿಸ್ಕೊಂಡು ಬಂದೆ ನಾನು.
ನಾಯಿ ತಿಂದ್ರ ಹೊಡೆಯಲ್ಲ, ನಾಯಿ ತಿಂದ್ರ ಹೊಡೆಯಲ್ಲ.
ಮೈಲಾರಕ್ಕೂ ಹೋಗಿದ್ವಿ ಮತ್ತು ದೇವ್ರ ಗುಡ್ಡಕ್ಕೂ ಹೋಗಿದ್ವಿ ನಾವು. ಅಲ್ಲಿಗೆ ಹೋದ್ಮೇಲೆ ಮತ್ತೆ ಎಲ್ಲ ಪೂಜೆ ಸಾಮಾನು ಅದೆಲ್ಲ ಸ್ಟಾರ್ಟ್ ಮಾಡಿಬಿಟ್ವಿ.
ಬಾ ಪಿಂಕು. ಬಾಗ್ಲ ತೆಗ್ದೇ ಇಲ್ಲ ಅವ್ರು.
ನಮಗೆ ಟೈಮೇ ಸಿಗಲಿಲ್ಲ ಹೋದ್ಮೇಲೆ ಅಂತೂ ವಿಡಿಯೋ ಮಾಡೋಕ್ಕೆ. ನಮ್ಮ ನವೀನನೇ ಮಾಡಿದ ಸ್ವಲ್ಪ, ಅದನ್ನು ಮಾಡಬೇಕು ಇದನ್ನು ಮಾಡಬೇಕು ಅಂದರೆ ಅಲ್ಲಿ ಹೋದ್ಮೇಲೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿಬಿಡ್ತು.
ಕಾಯಿ ಎಲ್ಲಿದ್ವು ಎಲ್ಲ ಅಂಗಡಿ ಕದ ಹಾಕಿವು ಬೆಕ್ಕು ಕೌಶಿ. ಕದನ ತೆಗ್ದಿಲ್ಲ,
ಹಾಗಾಗಿ ನಮ್ಮ ಅಕ್ಕನೂ ಏನೂ ಮಾಡೋಕ್ಕಾಗಲಿಲ್ಲ, ನಾನೇ ಒಬ್ಬಳೇ ಮಾಡಬೇಕಾಯ್ತು ಅಲ್ಲಿ.
ಕದನ ತೆಗ್ದಿಲ್ಲ.
ನಮಗಂತೂ ವಿಡಿಯೋ ಮಾಡೋಕ್ಕೆ ಪುರ್ಸೊತ್ತಾಗಲಿಲ್ಲ ನನಗೆ ಅಲ್ಲಿ. ಹಾಗೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ. ಅಲ್ಲಿ ಪೂಜೆ ಮಾಡುವಾಗ ಡೋಣಿ ತುಂಬಿಸುವಾಗ ಅಂತೂ ಮಾಡೋಕ್ಕಾಗಲಿಲ್ಲ. ಇವಾಗ ಮನೆಯಲ್ಲೇ ಮಾಡ್ತೀವಿ. ಇವಾಗ ಐದು ವಾರ ಆದಮೇಲೆ ಇಲ್ಲೇ ಮನೆಯಲ್ಲೇ ಡೋಣಿ ತುಂಬಿಸ್ತೇವಲ್ವ, ಯಾವ ಥರ ತುಂಬಿಸ್ತೀವಿ ಅಂತ ಹೇಳಿಬಿಟ್ಟು ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ ನಾನು.
ದೇವ್ರು ನೋಡಿ ಡೈರೆಕ್ಟ್ ಆಗಿ ಒಂದ ದೇವ್ರಿಗೆ ಹೋಗಿ ಬಿಡ.
ನನಗೆ ಅಲ್ಲಿ ಮಾಡೋಕ್ಕೆ ಟೈಮೇ ಸಿಗಲಿಲ್ಲ ನೋಡಿ. ಇಲ್ಲೆಲ್ಲ ದೇವ್ರ ಚಾಕ್ರಿ ಅದೆಲ್ಲ ಮುಗಿಸ್ಕೊಂಡು ಮತ್ತೆ ದೇವ್ರ ಗುಡ್ಡಕ್ಕೆ ಹೋದ್ವಿ. ಅಲ್ಲಿ ಮಾರ್ನಿಂಗ್ ಆಗಿತ್ತು. ಆದಮೇಲೆ ನಮ್ಮಮ್ಮಾಗೆಲ್ಲ ದೇವ್ರ ಸಾಮಾನು ಕೊಡಿಸ್ಬೇಕಾಗಿತ್ತು. ಅದಕ್ಕೆ ಎಲ್ಲರೂ ತೊಗೊತಾ ಇದ್ರು. ಕೋರಿ ಅಂಗಿ, ಡೋಣಿ, ಗಂಟಿ, ತ್ರಿಶೂಲ ಅದು ಎಲ್ಲ ತಗೋಬೇಕಾಗಿತ್ತು. ಅಂದರೆ ನಮ್ಮಪ್ಪ ಇದ್ದವಲ್ಲ ಅವೆಲ್ಲ ಇವಾಗ ಮುಕ್ಕಾಗಿದೆ ಅಂತ ಹೇಳಿ ಅರ್ಥ. ಅಲ್ಲಿ ಮನೆಯಲ್ಲಿ ಒಬ್ಬರು ಅವರು ದೇವ್ರ ಹತ್ತೋರು ತೀರೋದ್ರೆ ಮನೆಯಲ್ಲಿ ಒಬ್ರು ಯಾರಾದರೂ ಮಾಡಬೇಕು ಅದನ್ನು. ಹಾಗಾಗಿ ಇಲ್ಲ ಮಕ್ಕಳಾದರೂ ಮಾಡಬೇಕು, ಇಲ್ಲ ಗಂಡು ಮಕ್ಕಳಿದ್ರೆ ಯಾವ ಟೆನ್ಷನ್ ಇರಲಿಲ್ಲ ನಮಗೆ. ಅಣ್ಣನೋ ತಮ್ಮನೋ ಇದ್ದಿದ್ದರೆ ಅವ್ರು ಮುಂದುವರ್ಸ್ಕೊಂಡು ಹೋಗ್ತಾಯಿದ್ರು. ಹಾಗಾಗಿ ಇನ್ನೂ ಅವರು ಚಿಕ್ಕವರು ಅಂತ ಹೇಳಿಬಿಟ್ಟು ಅಮ್ಮನೇ ಮಾಡ್ತಾಯಿದ್ರು. ನಮ್ಮ ಚಿನ್ನಿ ಅಂತೂ ಸುಮ್ಮನೆ ಇರ್ತಾ ಇರಲಿಲ್ಲ. ಅದು ದೇವ್ರ ಸಾಮಾನು ಅದು ಅಂದರೆ ಎಲ್ಲ ಸೇರಿ ಒಂದು ಹತ್ತು ಸಾವಿರ ರೂಪಾಯಿದ್ದು ದೇವ್ರ ಸಾಮಾನು ಆಯಿತು ನೋಡಿ. ಎಲ್ಲ ತೊಗೊಂಡ್ರು. ತೊಗೊಂಡ್ಮೇಲೆ ಇವಾಗ ಪೂಜೆಗೆಲ್ಲ ಸ್ಟಾರ್ಟ್ ಮಾಡಿಕೊಂಡ್ರು. ಇವಾಗ ಇಲ್ಲಿ ಮತ್ತೆ ಕಂಬಳಿ ತೊಗೋಬೇಕಲ್ವ, ಕಂಬಳಿನೂ ತೊಗೊತಾ ಇದ್ರು ನೋಡಿ. ದೇವ್ರ ಗುಡ್ಡ ಯಾವ ಥರ ಇದೆ ಅಂತ ಹೇಳಿಬಿಟ್ಟು ಈ ಥರ ಇದೆ, ತುಂಬ ಚೆನ್ನಾಗಿದೆ. ಇನ್ನೂ ವಿಡಿಯೋ ಲೆಂದಿ ಇದೆ ಇದು, ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ಹಾಕಿದ್ದೀನಿ. ಇದ್ರ ಕಂಟಿನ್ಯೂ ಭಾಗ ಟೂ ಬರುತ್ತೆ ನೋಡಿ. ಯಾವ ಥರ ಇದೆ ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಮಾಡಿ. ಒಂದು ಕಂಬಳಿ ತೊಗೊಂಡ್ರು. ಒಟ್ಟು ದೇವ್ರ ಸಾಮಾನಕ್ಕೆಲ್ಲ ಸೇರಿ ಒಂದು ಹತ್ತು ಸಾವಿರ ಆಯಿತು. ಆಮೇಲೆ ಎಲ್ಲ ತೊಗೊಂಡು ಬಂದು ಇಟ್ಟು ಜಳಕಕ್ಕಂತ ಹೊಂಟಿದ್ದೀವಿ ಇವಾಗ ನೋಡಿ. ಎಲ್ಲರೂ ಬಂದಿದ್ರು. ಹೊಳಿ ಇದೆ, ಅಲ್ಲೇ ಹೋಗ್ತಾ ಇದ್ದೀವಿ ಇವಾಗ. ಅಲ್ಲಿಂತ್ರ ಹೊಳಿಯಲ್ಲೆಲ್ಲ ಗಂಗೆ ಪೂಜೆ ಅದೆಲ್ಲ ಮಾಡಿಕೊಂಡು ಬಂದು ಧೀಮಸ್ಕರ ಹಾಕಬೇಕು ಅಮ್ಮ ನಾನು. ಹಾಗಾಗಿ ಹೊರಟಿದ್ದೀವಿ ಇವಾಗ. ಹೋಗಿ ಸ್ನಾನ ಅದೆಲ್ಲ ಮಾಡಿಕೊಂಡು ಮತ್ತೆ ಬರಬೇಕು. ಗಂಗೆ ಹೋಗೋಕ್ಕೆ ಎಲ್ಲ ರೆಡಿ ಆಗಿದ್ರಲ್ವ, ನಾನು ಹಾಗೆ ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ. ಅಲ್ಲಿ ಕೆರೆಗೆ ಹೋದ್ಮೇಲೆ ನೋಡಿ, ಇದು ಅಡುಗೆ ಮಾಡೋಕ್ಕೆ ಅದು ಎಲ್ಲ ಇಲ್ಲಿ ಅನುಕೂಲ ಇರುತ್ತೆ ನೀರಿಂದು. ನಾವೇನು ಜಾಸ್ತಿ ಏನು ಮಾಡೋಕ್ಕೆ ಹೋಗಲಿಲ್ಲ. ಅಲ್ಲೆಲ್ಲ ಪೂಜೆ ಮಾಡಿಸ್ಕೊಂಡು ಇದು ಅಲ್ವಾ ಗಂಗೆ ಪೂಜೆ ಮಾಡಬೇಕಾಗಿತ್ತು, ಮತ್ತು ಧೀಮಸ್ಕರ ಹಾಕಬೇಕಿತ್ತು ಅಮ್ಮಗೆ. ದೇವ್ರು ಹೊರ್ಸೋದಕ್ಕೆ ಅಭಿಷೇಕ ಮತ್ತು ಸೂರಿಗೆ ಅದು ಎಲ್ಲ ಎರಿತಾರೆ. ಅದು ಮುಂದಿನ ವ್ಲಾಗಲ್ಲಿದೆ ನೋಡಿ, ಸಪೋರ್ಟ್ ಮಾಡಿ.
ಭಾಳ ಇವ ಜಾತ್ರೆಯಾಗ
ಅದನ್ನೆಲ್ಲ ಇವಾಗ ಹಾಕಿಬಿಟ್ರೆ ತುಂಬಾ ಲೆಂದಿ ಆಗಿಬಿಡುತ್ತೆ. ಅದು ನೋಡಿದೆ ನಾನು, ಒಂದು ಗಂಟೆ ಬರೀ ಅದೇ ವಿಡಿಯೋನೇ ಆಗಿಬಿಡ್ತು. ಅದಕ್ಕೆ ಬೋರ್ ಆಗಿಬಿಡುತ್ತಲ್ವ ಒಂದು ಗಂಟೆ ವಿಡಿಯೋ ಅಂದರೆ.
ಏಕ ಹೊಳಿ ಬಂದಾನ ಈಗ.
ಹಾಗಾಗಿ ನಾನು ಹಾಕೋಕ್ಕಾಗಲಿಲ್ಲ ನನಗೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ, ನೋಡ್ಕೊಂಡು ಬನ್ನಿ. ಇದು ಭಾಗ ಒಂದು ವಿಡಿಯೋ ಇದು ನೋಡಿ. ಇದರಲ್ಲಿ ಅಂತೂ ನಮ್ಮ ಚಿನ್ನಿ ತುಂಬ ಚೆನ್ನಾಗಿ ಆಡ್ತಾ ಇದ್ಲು. ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತಂದರೆ ನನಗಂತೂ ಬಿಟ್ಟು ಬರೋಕ್ಕೆ ಮನಸ್ಸು ಬರಲ್ಲ. ತುಂಬಾ ವರ್ಷ ಆಗಿಬಿಟ್ಟಿತ್ತು. ನಮ್ಮಪ್ಪ ನಾವು ಇರುವಾಗ ಹೋಗ್ಬಿಟ್ಟು ಅಲ್ಲಿ ಎಷ್ಟೊತ್ತಿನ ಮಟನೂ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ ನಾವು ಅಲ್ಲಿ ಹೋದರೆ ಜಾತ್ರೆಗೆ.
ಅಯ್ಯ ಅರ್ಬಿ ಅರ್ಬಿ ಅದ್ರಾಗ ಐತಿ.
ಇವಾಗ ಎಲ್ಲರೂ ಇಳಿದು ಸ್ನಾನಕ್ಕೆ ಹೋಗ್ತಾ ಇದ್ದಾರೆ. ನಾವು ಕೂಡ
ಬ್ಯಾಗ್ ತಕೋರಿ.
ಅಯ್ಯ, ನೀ ಇಳಿತೀಯ?
ಇವಾಗೆಲ್ಲ ಮಾಡ್ಕೋಬೇಕು, ದೇವರು ರೆಡಿ ಮಾಡಿಕೊಂಡು ಪೂಜೆ ಸ್ಟಾರ್ಟ್ ಮಾಡಬೇಕಾಗಿತ್ತು.
ಏನ್ ಮಾಡ್ತಿ ಇಳುದಲ್ಲಿ?
ಎಲ್ಲರೂ ಸ್ನಾನ ಮಾಡಿಸ್ದೆ ನಾನು ಮಕ್ಕಳನ್ನ, ನಮ್ಮ ಕೌಶಿಕ್ ನೋಡಿ.
ಅಪ್ಪಾಜಿ. ಹ್ಮ್.
ನೋಡಿ ಹೆಂಗ್ ಹೊಲಸ್ ಹೆಂಗ್.
ಬರ್ರಿ ಬರ್ರಿ.
ಏಡ ಇದ್ರ ಮಟ್ಟ ಹೋರ್ರಿ, ನೀರ್ ಹೋಗತ್ ಬರ್ತ ಹೋಗಲ್ಲಿ ಒಳಗ.
ನಾವೇ ಅಂದ ಅದು ನಾವೇ ಅಂದ. ತೋ, ಇಲ್ಲೈತ್ ನೋಡ, ಇಲ್ಲೈತ್ ನೋಡ.
ನಮ್ಮ ಅಪ್ಪನ ಕೋರಿ ಹೆಂಗೆ ಅದನ್ನೆಲ್ಲ ಬಿಡ್ತಾಯಿದ್ರು. ಅದನ್ನು ಬಿಡೋಕ್ಕಂತೂ ನನಗೆ ಮನಸ್ಸೇ ಬರಲಿಲ್ಲ.
ಏ, ಅದೊಂದ್ ಐತಲ್ ಬೇವ, ತ್ರಿಶೂಲ್ ಒಂದು.
ತುಂಬಾ ಅಳ್ತಾ ಇದ್ವಿ ನಾನು ಅಮ್ಮ ಕೂಡ. ಅದನ್ನು ಬಿಡಿ ಅಂತ ಹೇಳಿದ್ರಲ್ವ, ಅದಕ್ಕೆ ಬಿಟ್ಟು ಬರೋಕ್ಕೆ ಅಂತ ಹೋಗಿದ್ವಿ ನಾವು. ಹಳ್ಳದಲ್ಲಿ ದ ಪೂರ ನಡುವೆ ಹೋಗಿ ಅವನ್ನೆಲ್ಲ ಬಿಡಬೇಕು. ನಮ್ಮಪ್ಪನ ಮೊದಲಿನ ದೇವ್ರ ಸಾಮಾನು ಇದ್ವಲ್ವ, ಅವನ್ನೆಲ್ಲ ಹೊಳೆಗೆ ಬಿಟ್ಟು ಇವಾಗ ಹೊಸದಾಗಿ ಖರೀದಿ ಮಾಡಿದ್ದೀವಲ್ವ, ಅದನ್ನೇ ಅಮ್ಮಗೆ ಇವಾಗ ಹೊರಿಸ್ಬೇಕಾಗಿತ್ತು. ಹಾಗಾಗಿ ನಾನು ಅದನ್ನೇ ವಿಡಿಯೋ ಮಾಡ್ಕೊಂಡಿದ್ದೀನಿ, ನೆನಪಿಗೆ ಇರಲಿ ನನಗೆ ಅಂತ ಹೇಳಿಬಿಟ್ಟು.
ಅದು ಹೋಗಲ್ಲ ನನ್ ಬೇವ, ತೆಲಲ್ಲ ಏನ ತ್ರಿಶೂಲ್?
ಆದರೆ ನನಗೆ ವಿಡಿಯೋ ಕರೆಕ್ಟಾಗಿ ಮಾಡೋಕ್ಕಾಗಲಿಲ್ಲ. ಅಲ್ಲಿ ನಾನು ಅಳ್ತಾ ಇದ್ನಲ್ವ, ವಿಡಿಯೋ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ ನನಗೆ. ಹಾಗಾಗಿ ಸ್ವಲ್ಪ ಅಲ್ಲಿ ದೂರ ಹೋದ್ಮೇಲೆ ನಂಗೆ ನೆನಪಾಯಿತು, ವಿಡಿಯೋ ಮಾಡೋಣ ಅಂತ ಹೇಳಿಬಿಟ್ಟು ಆವಾಗ ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ.
ಅದು ತಿ ಪೂಜೆ ಇಲ್ಲೇ ಮಾಡಿದ್ರಲ್ಲ.
ಎಲ್ಲ ಸ್ನಾನ ಅದನ್ನು ಮಾಡಿಕೊಂಡು ಮತ್ತೆ ನೋಡಿ ಇವಾಗ ಗಂಗೆ ಪೂಜೆ ಸ್ಟಾರ್ಟ್ ಮಾಡಿದರು.
ಅಲ್ಲ, ಇದು ಹೋಗ್ಬೇಕಲ್ಲ.
ತ್ರಿಶೂಲನೂ ಬಿಟ್ವಿ. ಇದು ಎಲ್ಲ ನೋಡಿ ಇವಾಗ ಗಂಗೆ ಸ್ನಾನ ಪೂಜೆ ಅಂತ ಮಾಡ್ತಾರೆ. ಇವಾಗ ಅಮ್ಮಗೆ ಸೂರ್ಯ ಎರೆದು ಅದನ್ನು ಎಲ್ಲ ಮಾಡ್ತಾರೆ. ನಾನು ಒಂದು ಸಾರಿ ಜಳಕ ಮಾಡಿದೆ, ನೀರು ನೋಡಿ ಇರೋಕ್ಕಾಗಲಿಲ್ಲ ನನಗೆ.
ಡಬ್ಬಿ
ನಾನು ಒಂದು ಸಾರಿ ಜಳಕ ಮಾಡಿ ದೀಮಸ್ಕರಕ್ಕೆ ಹೆಂಗೂ ಹಳೆ ಬಟ್ಟೆ ಹಾಕ್ಕೋಬೇಕಿತ್ತಲ್ವ, ಹಾಗಾಗಿ ನಾನು ಹಳೆ ಸೀರೆನೇ ಉಟ್ಕೊಂಡೆ.
ಏ ಇಲ್ಲ,
ಫಸ್ಟಿಗೆ ಡ್ರೆಸ್ ಹಾಕ್ಕೊಂಡಿದ್ದೆ, ಅದನ್ನೆಲ್ಲ ತೆಗೆದ್ಬಿಟ್ಟು ಮತ್ತೆ ನಾನು ಹಳೆ ಸೀರೆ ಉಟ್ಕೊಂಡು ಇವಾಗ ಪೂಜೆಗೆ ಸ್ಟಾರ್ಟ್ ಮಾಡಿದ್ವಿ ನೋಡಿ.
ಆ ಡಬ್ಬಿ ಎಣ್ಣೆ ಅದು. ಹ್ಮ್
ಅಲ್ಲ ಬಿಡ, ಅದು ಅಲ್ಲ ಅಲ್ಲ ಅದು. ಈ ಕೊಬ್ಬರಿ ಎಣ್ಣೆ ಬಿಟ್ಟು ಬಂದಿರೇನ?
ಕೊಬ್ಬರಿ ಎಣ್ಣೆ ಇಲ್ಲ ಇದು.
ಇದನ್ನ ಒಳ್ಳೆ ಎಣ್ಣೆನ?
ಹ್ಮ್ ಏ ಎಣ್ಣೆ ತಂದಿಲ್ಲ. ಏ ಇದು ಎಣ್ಣೆ ನೋಡ್ಬಾರ್ದು.
ಡಬ್ಬಿ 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 ಐತಿ.
ಐ
ಏ, ಅಲ್ಲೇ ಬಿಟ್ಟು ಬಂದಿರ ಅದನ್ನ.
ಇರ ಇರಗುಂಡ ಅದು ಕಾಕಣ ಹತ್ರ ಹೋಗೈತೆ ಅಂತ ನಾವು. ಓಯ್, ಕಾಕಣ ಹತ್ರ ಹೋಗೈತೆ ಅಂತ. ಏ ಎತ್ಕೋರಪ್ಪ.
ಇದನ್ನ ಹಾಕ್ಲೇನ?
ಹ್ಞೂ ಹ್ಞೂ ಹಾಂ, ಸಿಗಲ್ಲ.
ಬತ್ತಿ ಹಾಕ್ ಬಿಲ್ಲೆ, ಬತ್ತಿ ಹಾಕಿಲ್ಲಿ ಹೇಳ್ತೀನಿ.
ಅಲ್ಲಿ ಒಬ್ಬಾಕೆಲ್ಲ.
ಹಾಂ, ಎಲ್ಲಿ ಯಾರು ಪೂಜೆ ಮಾಡತ್ತಾರ? ನೀನು ತಂದಿರ್ತಾರ?
ಬತ್ತಿ ಹಾಕಿಲ್ಲಿ.
ಹಾಂ. ಹ್ಞೂ
ಒಂದ್ ಇದನ್ ಕಟ್ರಿ ಕಂಕಣನ.
ಹ್ಞೂ ಹ್ಞೂ
ಬತ್ತಿದ್ ಎಲ್ಲಿ ಇಟ್ಟಿದೇವ?
ಬತ್ತಿ ಇದ್ರಾಗ
ಹ್ಞೂ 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 ಹ್ಞೂ
ತಮ್ಮಲ್ಲ ಇದಕ್ಕ ಯಾಕ?
ಅನ್ನ ಮತ್ತೆ ಅದ ಬೇಡ ಬೇಡ ಅದು ಅನ್ನ ತೋಲಿ.
ಅದ ಎಲಿನ ದಾರ ಸುತ್ತಿ.
ಕಂಕಣ ಅದಾವ ನೋಡದ್ರ ತಗೋರಿ.
ಕಾಂಕಣಲ್ಲ ಎಲಿ ದಾರ. ದಾರ ತಗೋ. ಈಗ ಒಬ್ರನ
ಈಗ ನಾ ಇಲ್ಲಿ ಒಬ್ರ ಹಾಕ್ಬೇಕೇನ? ಮತ್ತ ಅದು ಇದನ್ನ
ಅಲ್ಲಿ ಮಟ್ಟ
ಅಲ್ಲಿ ಹೋಗಿಂದ
ಮತ್ತ ಅಲ್ಲಿ ಹೋಗಿಂದ ಹುಡುಕ್ತೇನು ಮತ್ತೆ.
ಏ ಕೈ ಕೈ ಅಲ್ಲಿ ಹಿಡ್ಕೊಂಡು ಹೋಗಿ ಬರ್ತಾರೆ.
ಹಾ, ಗಂಗವ್ವನ ಅಲ್ಲಿ ಗುಡಿಯಾಗ ಇಡೋದು, ಅದ ದೇವ್ರ ತಲೆ ಇಟ್ಟು ನಾವ್ ದೇವ್ರ ಕಾರ್ಯ ಮಾಡೋದ್ರಾಗೇನ ಹಾಕಿಟ್ಟಿದ ಮಳ ಹಾಕಿ ಗಂಗವ್ವನ ಇದಕ್ಕ ಹೋಗ್ಸ ಹೋಗ.
ಹ್ಞೂ ಹ್ಞೂ ಆಯ್ತು.
ಅತ್ತಿ ಹಿಡ್ಕೊ ನಿನ್ ಮರಿಗೆ, ಮರಿಗೆ ಹಿಡ್ಕೊ ನೀನ್.
ಹ್ಞೂ ಅಂಗಡಿ ಆಯ್ತು ಹೋಗುತ್ತೆ.
ಎಡಿ ಎದ್ರಾಗಿಟ್ರಿ?
ಎಡಿದು ಕೊಡ್ರಿ, ಅದ ಹಾಳಿ ಕಟ್ಟಿಟ್ಟಿ ನೋಡಲ್ಲಿ.
ಎಲ್ಲ ಎಡಿದೆಲ್ಲೈತಿ?
ಹಾ, ಅಲ್ಲೇ ಗಾಳಿಗೆ ಹಾರಕಂತವೆ ಇವು.
ಏನ್ ದೀಪದ್ದ? ಏ, ಗಾಳಿ ನಿಲ್ಲಲ್ಲದ. ಏಯ್ ನೇತ್ರ, ನಿಲ್ಲಲ್ಲ, ಗಾಳಿ ನಿಲ್ಲಲ್ಲ.
ಅಲ್ಲಿ ನೋಡಿದರೆ ಕರ್ ದೀಪಾನೇ ಹತ್ತಾ ಇರಲಿಲ್ಲ. ಅದು ಎಲ್ಲ ಬೇಗ ಬೇಗ ಏನೆಲ್ಲ ಪೂಜೆ ಮಾಡ್ಕೊಂಡ್ವಿ. ಪದ್ಧತಿ ಪ್ರಕಾರ ಏನು ಮಾಡಬೇಕು ಇನ್ನು.
ಕೃಷ್ಣಪ್ಪನ ಕೇಳ್ತಾನ
ಇವಾಗ ಇದೆಲ್ಲ ಪೂಜೆ ಮುಗಿಸ್ಬಿಟ್ಟು ಸೂರ್ಗಿ ಎರಿಬೇಕು. ಅದು ನಾಳೆ ವಿಡಿಯೋದಲ್ಲಿ ಕಂಟಿನ್ಯೂ ಆಗಿ ಬರುತ್ತೆ.
ಅವ ಅವನ್ ಬೈತಾನ ಅವ ಕೃಷ್ಣಪ್ಪನ.
ಈ ವಿಡಿಯೋ ಮತ್ತೆ ತುಂಬ ಲೆಂದಿ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಹಾಕಿಲ್ಲ ನಾನು. ಮತ್ತೆ ಮುಂದಿನ ವಿಡಿಯೋ ಕಂಟಿನ್ಯೂ ಆಗಿ ಮಾಡ್ತೀನಿ. ಭಾಗ ಟೂ ಅಂತ ಬರುತ್ತೆ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾತ್ರ ಮರೆಯೋಕೆ ಹೋಗಬೇಡಿ ಪ್ಲೀಸ್.
ಏ, ಇರ್ಲಿ ಬಿಡ, ಹಾಗೆ ಇಡ, ನಿಲ್ಲಲ್ಲ, ಗಾಳಿ ಐತಿ.
ಎಲ್ಲರೂ ಸಪೋರ್ಟ್ ಮಾಡಿ. ಯಾವ ಥರ ನಾವು ಮಾಡಿದ್ವಿ ಅಂತ ಹೇಳಿಬಿಟ್ಟು ನಮಗೆ ಕಮೆಂಟ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಬಾಯ್. ಮತ್ತು ಈ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಕಮೆಂಟ್ ಮಾಡಿ.
ಇದನ್ ಕಟ್ಟಲ್ಲ ಗಾಡಿ ಮರಳಿಗೆ ಹತ್ಕೊಂಬರ್ತೀರಿ ಹೋಗಿ.
ಹಿಡಿಪ ಹಿಡಿಲ್ಲಿ.
ಎಲ್ಲರೂ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ.
ಮರಿಗೆ ಹತ್ಬಿಡ್ರಿ ಅಷ್ಟು.
ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಬಾಯ್.